Audio Jungle.
ನಾಡಿನಾದ್ಯಂತ ವಿಘ್ನೇಶ್ವರನ ಆಗಮನ. ಸಡಗರ ಸಂಭ್ರಮದಿಂದ ಮೆರವಣಿಗೆ ಮೂಲಕ ಗಣೇಶನನ್ನು ಸ್ವಾಗತಿಸಿಕೊಂಡ ನಾಡಿನ ಜನತೆ. ಗಣೇಶನ ಹಬ್ಬವು ನಾಡಿನೆಲ್ಲೆಡೆ ಸಂತಸ ಸಂಭ್ರಮ ಮನೆ ಮಾಡಿದೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ವಕ್ರತುಂಡನ ಆಚರಣೆ ಸಂಭ್ರಮದಿಂದ ಭಕ್ತಿಯಿಂದ ಬರಮಾಡಿಕೊಂಡ ಭಕ್ತರು. ಶನಿವಾರ ದಿನಾಂಕ ಸೆಪ್ಟೆಂಬರ್ 7, 2024 ರಂದು ಗಣೇಶನ ಚಿಕ್ಕಮೂರ್ತಿಯಿಂದ ಹಿಡಿದು ಬೃಹತ್ ಆಕಾರದ ಮೂರ್ತಿಯನ್ನು ತಂದು ಪ್ರತಿಷ್ಠಾಪಿಸಲಾಯಿತು. ಪಟ್ಟಣದ ಹಾವಳಿ ಆಂಜನೇಯ ದೇವಸ್ಥಾನದ ಹತ್ತಿರದ ಹಿಂದೂ ಮಹಾ ಗಣಪತಿ ಮಂಡಳಿ ವತಿಯಿಂದ ಹಾಗೂ ಸೊಪ್ಪಿನಕೇರಿ ಓಣಿಯ ಯುವಕ ಸಂಘದವರು ಬೃಹತ್ ಗಣೇಶ್ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ್ದು ಕಂಡುಬಂದಿತು. ಬೃಹತ್ತಾದ ಮೂರ್ತಿಯನ್ನು ಲಾರಿಯಿಂದ ಕ್ರೇನ್ ಮುಖಾಂತರ ಟ್ರ್ಯಾಲಿಯಲ್ಲಿರಿಸಿ ಮೆರವಣಿಗೆ ಮೂಲಕ ಗಣೇಶ್ ಪ್ರತಿಷ್ಠಾಪಿಸುವ ಮಂಟಪಕ್ಕೆ ತರಲಾಯಿತು. ಪಟ್ಟಣದ ಪೊಲೀಸ್ ಇಲಾಖೆಯ ಗಣೇಶನನ್ನು ಮೆರವಣಿಗೆ ಮೂಲಕ ತಂದು ಪ್ರತಿಷ್ಠಾಪಿಸಿದರು. ತಾಲೂಕಿನ ಶಿಗ್ಲಿ ಗ್ರಾಮದ ಎಸ್ಎಸ್ ಕೂಡ್ಲಮಠ ಪ್ರೌಢಶಾಲೆಯ ಮಕ್ಕಳು ಸಾಂಪ್ರದಾಯಿಕ ನೃತ್ಯ ಮಾಡುವುದರ ಮುಖಾಂತರ ವಿಘ್ನೇಶ್ವರ ಮೂರ್ತಿಯನ್ನು ತಂದು ಪ್ರತಿಷ್ಠಾಪಿಸಿದ್ದು ವಿಶೇಷ. ಪಟ್ಟಣ ಹಾಗೂ ಗ್ರಾಮೀಣ ಭಾಗದ ಪ್ರತಿಯೊಂದು ಮನೆ ಮನೆಗಳಲ್ಲಿ ಏಕದಂತನ ಪ್ರತಿಷ್ಠಾಪನೆ ಹಾಗೂ ಪೂಜೆ ನೆರವೇರಿತು. ಒಟ್ಟಿನಲ್ಲಿ ಗಣಪತಿ ಮೂರ್ತಿ ಮೆರವಣಿಗೆ ಬಲು ಜೋರಾಗಿ ನಡೆದಿದ್ದು ಕಂಡು ಬಂದಿತು. Somanna Yattinahalli, Puligere news TV channel, Gadag.